ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ strongsavi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಾರ್ನಿಂಗಿಂದ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದರಲ್ಲಿ ಅಂದರೆ ಇವ ಇವತ್ತು ಈವ್ನಿಂಗಿಗೆ ನಾವು ಮೆಹಂದಿ ಕಾರ್ಯಕ್ರಮಕ್ಕೆ ತಯಾರಿ ಮಾಡ್ಕೋತಾ ಇದ್ದೀವಲ್ವ, ಅದ್ರದ್ದು ಡೆಕೋರೇಷನ್ ಹೇಗೆಲ್ಲ ಮಾಡಿದ್ವಿ, ಹೇಗೆಲ್ಲ ರೆಡಿ ಮಾಡ್ಕೊಂಡ್ವಿ, ನಾವೇ ಮನೆಯಲ್ಲಿ ಹೇಗೆಲ್ಲ ಡೆಕೋರೇಷನ್ ರೆಡಿ ಮಾಡಿದ್ವಿ ಅಂಥೇಳಿ ಈ ಬ್ಲಾಗ್ನಲ್ಲಿ ನಾನು ನಿಮಗೆ ವಿವರವಾಗಿ ತೋರಿಸ್ತೇನೆ. ನೋಡ್ರಿ, ಸಿಂಪಲ್ಲಾಗಿ ಮನೆಯಲ್ಲಿ ಹೆಂಗೆ ಡೆಕೋರೇಷನ್ ಮಾಡ್ಕೋಬೇಕು. ಡೆಕೋರೇಷನ್ ನಾವೇ ಮಾಡೋದ್ರಿಂದ ಅಮೌಂಟ್ ಜಾಸ್ತಿ ಉಳಿಯುತ್ತೆ. ಹಾಗಾಗಿ ನಾವು ಜಾಸ್ತಿ ಹೊರಗೆ ರೊಕ್ಕ ಸ್ಪೆಂಡ್ ಮಾಡೋದಕ್ಕಿಂತ ನಾವೇ ಮನೆಯಲ್ಲಿ ಕ್ರಿಯೇಟಿವಿಟಿ ಆಗಿ ಮಾಡಿದರೆ ಅಮೌಂಟ್ ಉಳಿಯುತ್ತೆ. ಸಣ್ಣ ಸಣ್ಣ ಮಿಡಲ್ ಕ್ಲಾಸ್ನವ್ರಿಗೆ ಯೂಸ್ ಆಗುತ್ತೆ. ಅದು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ಎಲ್ಲರೂ ನೋಡಿ, ಇದು ನಾನು ಮನೆಯಲ್ಲೇ ಸೀರೆ ಹಾಕಿ ಯೂಸ್ ಮಾಡಿ ಮೆಹಂದಿ ಡೆಕೋರೇಷನ್ಗೆ ರೆಡಿ ಮಾಡ್ಕೊಂಡಿರ್ತಾ ಇದ್ದೀನಿ. ನಾನು ನಮ್ಮ ಸಿಸ್ಟರ್ ಎಲ್ಲ ಬೈತಾ ಇದ್ದಾರೆ, ಯಾಕೆ ಸೀರೆ ಹಾಳಾಗ್ತಾವು ಅಂತ ಹೇಳಿ. ನೋಡಿ ನೀವು ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ರೆಡಿ ಮಾಡಿದ್ದೀವಲ್ವ, ಈಗ ಮಾಡ್ತಾ ಇದ್ದೀವಲ್ವ, ನೋಡಿ ಚೆನ್ನಾಗಿತ್ತೋ ಇಲ್ಲೋ ಅಂತ ಹೇಳಿ ಕಮೆಂಟ್ ಮೂಲಕ ಎಲ್ಲರೂ ತಿಳಿಸಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್.
ಓನಾಗಿ ನಾವೇ ಮಾಡೋದಕ್ಕೂ
ಬೇರೆದವ್ರು ಮಾಡೋದಕ್ಕೂ ಇರುವಂಥ ಖುಷಿಗೂ ನಾವೇ ಮಾಡಿದ ಖುಷಿಗೂ ಭಾಳ ವ್ಯತ್ಯಾಸ ಇದೆ ಅಲ್ವಾ ಫ್ರೆಂಡ್ಸ್. ಈಗ ನಾವು ಮಾಡಿದ್ರೆ ಹೌದಲ್ಲ, ನಾವು ಮಾಡೀವಿ ನಾವು ಮಾಡೀವಿ ಅಂತ ಎಲ್ಲರಿಗೂ ಹೇಳ್ಕೊಬೋದಲ್ವಾ. ಹಾಗಾಗಿ ನಾನು ಅದೇನೋ ನಾವು ಮಾಡಿದ್ದು ಅನ್ನೋ ಖುಷಿ ಭಾಳ ಜಾಸ್ತಿ ಇರುತ್ತೆ. ಇದರಲ್ಲಿ ನಾನು ನಮ್ಮ ಸಿಸ್ಟರು, ಆಮೇಲೆ ನಮ್ಮ ಸಿಸ್ಟರ್ ಮಗಳು, ಆಮೇಲೆ ನಮ್ಮ ದೊಡ್ಡ ಸಿಸ್ಟರ್ ಅವಳು, ನಮ್ಮ ದೊಡ್ಡ ಸಿಸ್ಟರ್ ಮಗಳು ಎಲ್ಲರೂ ಕೂಡಿ ನಾವು ಡೆಕೋರೇಷನ್ ಮಾ ರೆಡಿ ಮಾಡ್ಕೊಂಡ್ವಿ. ಇದು ರೆಡಿ ಸಿಗುತ್ತೆ ಅಲ್ವಾ, ರೌಂಡ್ ಆನ್ಲೈನಲ್ಲಿ ಸಿಗುತ್ತೆ ಅದು ಕಡಿಮೆ ರೇಟಿಗೆ. ನಾವು ಎಲ್ಲ ಫಂಕ್ಷನಿಗೂ ಅದನ್ನು ಯೂಸ್ ಮಾಡ್ಕೋಬೋದು. ಆ ಸ್ಟ್ಯಾಂಡ್ನ ಆ ಸ್ಟ್ಯಾಂಡ್ನ ನಾನು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ತರಿಸಿದ್ರು, ನಮ್ಮ ನೇಬರ್ ನಮ್ಮ ನೇಬರ್ ಅವರು, ಅವ್ರ ಕಡೆಯಿಂದ ಇಸ್ಕೊಂಡಿದ್ದೆ. ಆ ಸ್ಟ್ಯಾಂಡ್ಗೆ ನಾನೇನು ಮಾಡಿದೆ, ಎರಡು ಸಾರಿಯನ್ನು ಹಾಕಿ ನಾನು ಡೆಕೋರೇಷನ್ಗೆ ರೆಡಿ ಮಾಡ್ತಾ ಇದ್ದೀನಿ. ಇವರು ಬರಲ್ಲ, ಮನೆಗೆ ಎಲ್ಲರೂ ಬೈತಾ ಇದ್ಲು ನಮ್ಮ ಅಕ್ಕ, ಏ ಬರಲ್ಲ ಅದು ಸರಿ ಅನ್ಸಲ್ಲ ಸರಿ ಅನ್ಸಲ್ಲ ಅಂತ ಹೇಳಿ. ನೋಡ್ರಿ, ನಮ್ಮ ಸಿಸ್ಟರು ಬಂಡೊಳಗೆ ಬೆಂಡೊಳಗೆ ಇದನ್ನ ಮಾಡಿದ್ದಾಳೆ, ಏನದು ಡೆಕೋರೇಷನ್ ಮಾಡಿ ಆಲ್ರೆಡಿ ಇಟ್ಟಿದ್ದಾಳೆ. ನಾನು ನನಗೆ ಆರ್ಟಿಫಿಷಿಯಲ್ಕಿನ್ನ ಒರಿಜಿನಲ್ ನ್ಯಾಚುರಲ್ ಆಗಿ ಇರಬೇಕು ಭಾಳ ಖುಷಿ.
ಚಂದ ಕಾಣಕತ್ತೈತದ.
ಹೂವು ಆಯಿತು, ಎಲೆ ಆಯಿತು, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ.
ಹ್ಮ್ ಬಸಾತಿ.
ಹಾಗಾಗಿ ನಾನು ಜಾಸ್ತಿ ನ್ಯಾಚುರಲ್ ಹೂವು ಅವನ್ನೆಲ್ಲ ಯೂಸ್ ಮಾಡಿ ಈ ಡೆಕೋರೇಷನ್ ಮಾಡೋಕೆ ಟ್ರೈ ಮಾಡಿದ್ದೀನಿ.
नहीं गया था.
ನೋಡಿ ಹೆಂಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಪ್ಲೀಸ್.
ऑफ डाली थी मैं. उमा अक्का के लिए.
ವಾಹ್, I don't believe this.
I truly bro, पूछ उनको, मैं पहले ही बोली थी ಆಫ್ ಹಾಕ್ಬಿಡ್ತೇನೆ ಅವತ್ತಿನ ದಿವಸ ಅಂತ ಹೇಳಿ. ಹ್ಮ್ ಹೋಗಿ ಆ ಸ್ಟೇರ್ನ ಅಲ್ಲಿ ಕುಂತಿ ಸ್ಟೇಟ್ನರ್ ಎಲ್ಲ ತಕೊಂಡು ಬಂದ್ಬಿಟ್ಟೆ ಒಂದು ಎರಡು ಹತ್ತು.
ಡಬ್ಬಿ ಓದಿದ್ದಿಲ್ಲ ನೀನು? ಊಟ
ನಾ ಹೋಗೇ ಇಲ್ರಿಪ್ಪ ಇವತ್ ಡ್ಯೂಟಿಗೆ.
ಫ್ರೆಂಡ್ಸ್, ನಾವು ಮೆಹಂದಿ ಹಾಕೋಕ್ಕೆ ನಮ್ಮ ಮನೆ ಬಾಡಿಗೆ ಒಬ್ರು
ಇಲ್ಲೇ ಇದನ್ನ ಅವತ್ತ ಹೇಳಿದ್ದೆ ನನಗ,
ಇವತ್ತು ಹೇಳಿಲ್ಲ ರಜಾ ತಗೋತೇನಂತ.
ಅವರು ಪಾಪ ಅವತ್ತು ಬೇಗ ಹೇಳ್ತೀವಿ ಅಂದ್ಕೊಂಡು ಅವತ್ತು ಅವರು ರಜೆ ಹಾಕಿದ್ರು, ಡ್ಯೂಟಿಗೆ ಹೋಗ್ತಾಯಿದ್ರು ಅವರು.
ಮೆಹಂದಿ ಹಚ್ಚೋ ದಿವ್ಸ ನಾ ಹೋಗುದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ದೆ ಅವ್ರಿಗೆ.
ಅವರು ನಾವು ಬೇಗನೆ ಸ್ಟಾರ್ಟ್ ಮಾಡ್ತೀವಿ ಅನ್ನೋಕ್ಕೋಸ್ಕರ ಅವತ್ತು ಫುಲ್ ಡೇ ರಜೆ ಹಾಕಿದ್ರು.
ಹಾ, ಚಲೋ.
ನಮ್ಮ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿದ್ರು ಅವ್ರ ಪಾಪ. ಸ್ಪೆಂಡ್ ಮಾಡಿ ಆಮೇಲೆ ಅವರು ನಮ್ಗೆ ಹೆಲ್ಪ್ ಮಾಡಿದರು. ಹಿಂಗೆ ಮಾಡಿದ್ರೆ ಚಂದಕ್ಕ, ಹಂಗೆ ಮಾಡಿದ್ರೆ ಚಂದಕ್ಕ ಅಂತ ಹೇಳ್ತಾಯಿದ್ರು. ನಾವು ಅಷ್ಟೇ ಡೆಕೋರೇಷನ್ ಮಾಡ್ತಾಯಿದ್ವಿ. ನಾವು ಲೇಟಾಗಿ ಅಂದರೆ ಲೇಟಾಗಿ ಸ್ಟಾರ್ಟ್ ಮಾಡಿದ್ವಿ ಅವತ್ತು. ಅಂದರೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಪಾಪ ಅವಳು ನೈಟು ಒಂದು ಗಂಟೆ ಮಟನೂ ಮೆಹಂದಿನ ಹಾಕಿದ್ಲು.
ನಿಲ್ತೈತ ಅದು ಕರೆಕ್ಟ್ ಹಂಗ?
ಸ ಬಟ್ ಸಖತ್ತು ಹಾಕಿದ್ಲು, ಖುಷಿ ಆಯಿತು. ಡಿಸೈನ ಚೆನ್ನಾಗಿ ಹಾಕಿದ್ಲು. ಅಮೌಂಟ್ ಏನು ಜಾಸ್ತಿ ಏನು ತೊಗೊಂಡಿಲ್ಲ, ಮಿನಿಮಮ್ ತೊಗೊಂಡಿದ್ಲು.
ಹ್ಮ್.
ಅದು ಖುಷಿ ಕೊಡ್ತು ನನಗೂ ನನಗೂ ನಾವು ನಾನು ಹಾಕ್ತೀವಿ, ನಾನು ಹಾಕ್ತೀನಿ, ಬಟ್ ಬ್ರೈಡಲ್ಗೆಲ್ಲ ಹಾಕಕ್ಕೆ ಬರಲ್ಲ ನನಗದು.
ಹಾ
ಪ್ರಾಕ್ಟೀಸ್ ಮಾಡಿಲ್ಲ. ಮುಂದೆ ಪ್ರಾಕ್ಟೀಸ್ ಮಾಡಿಕೊಂಡು ನಾವು ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಅದೊಂದು ಸೈಡ್ ಬಿಸ್ನೆಸ್ಸು ಆಗುತ್ತೆ. ಬಟ್ ಮುಸ್ಲಿಮವರು ಚೆನ್ನಾಗಿ ಹಾಕ್ತಾರೆ, ಅದು ಖುಷಿ ಇದೆ. ಅಂದರೆ ಅವ್ರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರಲ್ವ, ಅವ್ರು ಚೆನ್ನಾಗಿ ಹಾಕ್ತಾರೆ. ನಮ್ಮ ಹಿಂದೂ ಮಂದಿಕಿನ ಅವ್ರು ಚೆನ್ನಾಗಿ ಹಾಕ್ತಾರೆ, ಅದೊಂದು ಖುಷಿ ಆಗುತ್ತೆ.
ಹಾ,
ಮೆಹಂದಿ ಅಂದರೆ ಅದೊಂಥರ ಖುಷಿ. ನೋಡಿ ಫ್ರೆಂಡ್ಸ್, ಇಷ್ಟು ಈಗ ರೌಂಡಲ್ಲಿ ಸ್ವಲ್ಪ ಇಷ್ಟು ಅರೇಂಜ್ ಮಾಡಿದ್ವಿ.
ಫೋಟೋ ತೆಗಿಯಾಕಲ್ಲ.
ಇದಕ್ಕೆ ಮತ್ತೆ ನಾನು ಡೆಕೋರೇಷನ್ ಮಾಡ್ತೀನಿ, ಹೆಂಗಾಗುತ್ತೆ ಅಂಥೇಳಿ ನೋಡಿ ಫ್ರೆಂಡ್ಸ್.
ಹ್ಮ್. ನೀವು ಪ್ಲೇಟ್ ಏನಾರ ಮಾಡ್ಯಾರ ಅದಕ್ಕ ಮೆಹಂದಿ ಇಟ್ಟಿಲ್ಲ.
ಇದು ಸಿಂಪಲ್ ಅನ್ನಿಸ್ತಾ ಇದೆ ನಿಮಗೆ, ಫುಲ್ ಮಾಡಿ ನೋಡ್ರಿ ಹೆಂಗೆ ಅನಿಸ್ಬೋದು ಅಂತ ಹೇಳ್ರಿ ನನಗೆ ಫ್ರೆಂಡ್ಸ್. ನಮ್ಮ ಸಿಸ್ಟರು ಆರ್ಟಿಫಿಷಿಯಲ್ ಹೂವು ಹಾಕೋಣ ಅಂಥೇಳಿ ಇಸ್ಕೊಂಬಂದಿದ್ಲು. ಬಟ್ ನನಗದು ಇಷ್ಟ ಆಗಲಿಲ್ಲ. ನನಗೆ ಆರ್ಟಿಫಿಷಿಯಲ್ ಹೂವು ಇಷ್ಟ ಆಗಲ್ಲಲ್ವ, ಹಾಗಾಗಿ ನಾನು ಒರಿಜಿನಲ್ ಹೂವು ಧಾರವಾಡಕ್ಕೆ ಹೋದಾಗೆ ಅಲ್ಲಿ ಕಡಿಮೆ ರೇಟಿಗೆ ಒಂದು ಮೂರು ಪೌಚ್ ಹೂವು ತಂದಿದ್ದೆ. ಅವನೇ ಈಗ ಯೂಸ್ ಆಗ್ತು, ಖುಷಿ ಆಯಿತು.
ಎಷ್ಟ್ ಪಿನವ ಅಷ್ಟ್ ಹಾಕ್ರಿ ಸಾಕು.
ಅವನೇ ಯೂಸ್ ಆದ್ವಲ್ಲ ಅನ್ನೋಕ್ಕೋಸ್ಕರ, ನಾವು ವೇಸ್ಟ್ ಆಗುತ್ತಲ್ಲ ಹೂವು ಭಾಳ ತಂದೆ ಅಂದ್ಕೊಂಡಿದ್ದೆ.
ಜಗ್ಗವ. ಎಷ್ಟವ ಅಷ್ಟ್.
ಬಟ್ ಅದು ಯೂಸ್ ಆಯಿತು.
ಹಾ ಹಾ, ಸಾಕದು.
ನಾನು ಲಗ್ನ ಪತ್ರ ಕೊಡೋಕೆ ಹೋಗೋಕ್ಕಿಂತ ಮುಂಚೆ ಹೋದಾಗ ಹಿಂದಿನ ದಿನ ಅದು ಯೂಸ್ ಆಯ್ತು. ನೋಡಿ ಫ್ರೆಂಡ್ಸ್, ಇದು ಮೆಹಂದಿ ಅಂತ ಹೇಳಿ ಈಕಿ ರೆಡಿ ಮಾಡಿದ್ದು.
ತೋರ್ಸುವ ಇಲ್ಲಿ ನಮ್ ವಿಡಿಯೋಕ್ ಸ್ವಲ್ಪ.
ಇಷ್ಟ ಅದು ಮನೆಯಲ್ಲೇ ರೆಡಿ ಮಾಡಿದ್ದು ಬೆಂಡಿನಲ್ಲಿ.
ಹಾ.
ನೋಡಿ ಹೆಂಗಾಗೈತೆ ಅಂತ ಹೇಳಿ ನಮ್ಮ ಸಿಸ್ಟರೇ ಮಾಡಿದ್ದು ಅದು. ಅದನ್ನು ತಗೊಂಬಂದು ಹಾಕು ಅಂತ ಹೇಳಿ ನಾನು ಫ್ಲವರಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಅಂದರೆ ಒರಿಜಿನಲ್ ಫ್ಲವರನ್ನೇ ಇಟ್ಟು ಹಾಕಿ ಡೆಕೋರೇಷನ್ ಮಾಡ್ತಾ ಇದ್ದೀನಿ.
ಮೆಹಂದಿ ಒಂದ ಆಗ್ಲಿಲ್ಲ ನಮ್ ಕಾರ್ಯಕ್ರಮ, ಬೇಜಾರಾಯ್ತು ನನಗ. ಈಗ ಕಾಲ್ ಮಾಡಿ, ಅಕ್ಕ ನಾಳೆ ಎಕ್ಸಾಮ್ ಐತೆ, ತಪ್ಪು ಬೇಗ ತಪ್ಪು ಹಚ್ಕೊಬೇಡ.
ಈಗ ನಿಮಗೆ ದೂರ ಇದೆಯಲ್ಲ, ಹಾಗಾಗಿ ಕಾಣ್ತಾ ಇಲ್ಲ. ಸ್ವಲ್ಪ ತಡೀರಿ, ಈಗ ನಾನು ಜೂಮ್ ಮಾಡಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್.
ಯವ್ವ ಬಂದ್ರೆ ಯವ್ವ ಅಂದೆ. ಮತ್ತೆ ಬಂದ್ರೆ ನೀವು ಅಂದೆ ಇಲ್ಲ ಕಾ ಎಕ್ಸಾಮ್ ಕೇಳಿದ್ರ.
ಇಲ್ಲ, ಆಯ್ತು, ತೋರ್ಸಿ ತೋರ್ಸಿಲ್ಲ ನಿಂಗ, ಇವ್ರಿಗೆ ತೋರ್ಸಿ ನಾನೇ.
ಇಲ್ಲ, ಅಲ್ಲಿ ತಳ ಕೂತಿದ್ದಾಗ ತೋರ್ಸಿದ್ದಿಲ್ಲ ನೀವು ನನಗ.
ಹಾ, ಇರ್ಬೇಕು ಇರ್ಬೇಕು.
ಹಾ.
ಇದಿಲ್ಲ ಇದ್ರೊಳಗೆ ಹೆಂಗ್ ಕುಂದ್ರತ್ತ ಅಂತ ವಿಚಾರ ಮಾಡಕ್.
ಕುಂದ್ರಿಸ್ಬೇಕ ಅದನ್ನ.
ಅದು ಟಾಚ್ ಪಿನ್ ಏನ ಕೂಡ್ತೈತಿ.
ಹೌದಲ್ಲ, ಹೆಂಗ್ ಮಾಡೋದು ಗೊತ್ತನ?
ವೇಟ್ ಐತನ ಅದು?
ಕಟ್ಟಿ.
ಇಲ್ಲ, ಡಬಲ್ ಟೇಪ್ ಹಚ್ಚಿ.
ಟೇಪ್ ಹಚ್ಬೇಕ, ಟೇಪ್ ಟೇಪ್.
ಹೇ, ಟೇಪ್ ಈಗ ಉದಿರ್ತೈತದ, ಸಾರಿಗೆ ಹೆಂಗ್ ಅಟ್ಕೊಂತೈತದ ಟೇಪ್. ಟಚ್ ಪಿನ್ನ ಹಿಂಗ್ ಚುಚ್ಚಬೇಕು ಆ ಕಡೆ.
ದಾರ ಕಟ್ಟಿ, ದಾರ ಕಟ್ಟಿ ಚುಚ್ಚಕ
ಟಚ್ ಪಿನ್ ಇನ್ ಸ್ವಲ್ಪ ತೊಗೊಂಬರ್ಬೇಕ. ಸೊ ಟಚ್ ಪಿನ್ ತೊಗೊಂಬರ್ತಿ ಆಯ್ತವ ಇನ್ನೊಂದೆರಡು
ಹ್ಮ್
ಅದನ್ನ ಪಿನ್ನಿಗೆ
ಬರ್ಬೇಕಲ್ಲ.
ಹಾ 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 ಹಂಗೂ ಬರುತ್ತೆ.
ಅಂಗಡ್ಯಾಗ ಜಗ್ಗಿದ್ದೀವ್ ನನ್ನ ಅಂಗಡ್ಯಾಗ ಒಂದ್ ತ್ಯಾಕಿ ಸುಳ ಚೆಲ್ಲಾಕಿಟ್ಟಿನ ಅವನು
ಹೌದಾ?
ಏನು ಟಚ್ ಪಿನ್ಸ್
ಇಂಥವು.
ಈಗ ತೊಗೊಂಬಾನ ತೆಗೆದು ತೊಗೊಂಬರ್ತಾಳ ಬರ್ಬೇಕಲ್ಲ.
ಇನ್ನೊಂದಿತ್ತು.
ಆಕಿಗೆ ಸಿಗ್ಬೇಕಲ್ಲ, ಒಂದು ಒಂದು ಬಾಕ್ಸ್ನಾಗ ಇಟ್ಟಿನ ಅದನ್ನ.
ಏ, ಇನ್ನೊಂದ್ ಬಾಕ್ಸ್ ಐತಲ್ ರೌಂಡ್ ಪಿನ್ ಐತಿ.
ಅಜ್ಜಿ ಕೋ ಲೇಕೆ ಜಾರಿಗ್ಯಾ?
ನೋಡು, ಎಲ್ಲೇ ಐತನ್ ನೋಡು.
ದೇख ತಗೋ.
ನಂಗ ನಿಂಗ್ ಸಾಕಲ್ಲ, ನಂಗ ಅಷ್ಟ ಅನ್ಸಾತೈತಿ. ಏನ್ ಹೇಳ?
ನೀನು
ಎರಡ್ ಸ್ಟೂಲ್ ತಗೊಂಡ್ಬಿಡ್ಲಿ ಹೆಂಗ್ ಸಣ್ಣ ಇಲ್ಲಿ ಕುಂತ ಬಿಡ್ತೀರಿ, ಹೌದಿಲ್ಲ? ಒಂದ್ ಹೈಟ್ ಇಲ್ವಾ?
ಫೋಟೋ ಶೂಟಿಗೆ ಅಷ್ಟ.
ಫೋಟೋ ಶೂಟ್ ಅಷ್ಟ, ಆಮೇಲೆ ನಡೀತೈತಿ ನೀವು ಕೇಳ್ಕೊಂಡು.
ಆಮೇಲೆ ನೀವು ಮತ್ತೆ ಕುಂತ ಬಿಡ್ತೀರಿ, ಹೌದಿಲ್ಲ? ನಡೀತದೆ.
ಹ್ಮ್, ಆಯ್ತು ಕೊಡು. ಚಲೋ ತಗೋ, ಆಗಲ್ಲ ನೀರು ನೋಡಿ.
ನಾನು
ತಗೋ.
ಏನು?
Take this and take this bill ಅದ.
ಹಾಂ, ಓಕೆ.
तेरा भाई नहीं आया अभी?
ಅದಾವ ನೋಡ.
कभी आएगा?
ಏ ಅದಾವ, ದೊಡ್ಡ ನೋಡಿ ನೀವು ಸ್ವಲ್ಪ ಅದಾವು, ಸ್ವಲ್ಪ ಜಂಗತ್ತೇವು.
गदी.
ಎಲ್ಲಾನು ಜಂಗ್ ಹತ್ತಾವ ತಗೋ, ಭಾಳ ದಿನ ಇಟ್ರೆ ನಮ್ಮ ಜಂಗ್ ಹತ್ತೇವು, ಅದಕ್ಕನ್ನ ಚೆಲ್ಲಾಕಿಟ್ಟಿನಿ
ಗದಿ ಹಾರ್ಡ್ ವರ್ಕ್ करता. Take it positive.
Hmm.
ನೋಡ್.
Okay, done.
ಸಾಕು ಸಾಕು.
ತಲಿ ಬಾಚ್ಕೊಂಬಾ, ಹಿಂಗ್ ಬರ್ತೇನ?
ಏ ಅದಕ್ಕೆ ತಲೆ ತಲೆ ತೊಗೊಂಡು ತಲೆ ತೊಗೊಂಡು ನಾರ್ಬೇಕು ನಡಿವ ಕೂದ್ಲು ಬಸರಿ ಹಿಡಿದ್ರು ಕಿವಿಯನ್ ಬ್ಯಾಡ್ ನಡಿ, ಅವೇನು ಮಾಡ್ತ ತೊಡೆಯಾಕ ಇದ್ರ ಹುಚ್ಚಿ ತೊಡ್ಯಾಕ ಹೋಗ್ತೀನಿ ಸೋನು.
ಏಪಾ, ಕಿವ್ಯಾನ ಹಾಕೊಂಬಾ. ಏ ಹಾಕೊಂಬಾ, ನಾವಲ್ವಾ? ಹ್ಞೂ, ಹಾಕೊಂಬಾ. ಇಲ್ಲ, ಅವಲ್ಲ, ಹಾಕೊಂಬಾ. ಇರ್ಲಿ, ನಂಗೆ ಗೊತ್ತಿಲ್ಲ, ಹಾಕೊಂಬಾ.
ನೀನ ಕಿವ್ಯಾನ್ ಹಾಕೊಂಡಿಲ್ಲ, ಅಜ್ಜಿಗೆ ಹಾಕ್ಸಾಕತ್ತೇನ್ಲೆ?
ಮಂಗಳಸೂತ್ರ ನಾವು ಕೂಡ ತೊಡ್ಯಾಕ ಹೋಗ್ತೀನಿ.
ಕೊಡ ಹೊಂಟ್ರು ಅವ್ರ ವೆಡ್ಡಿಂಗ್ ರಿಲೇಷನ್, ನಾ ಡ್ರೈವರ್ ಬರೇ. ಡ್ರೈವರ್ ಕ ಫರಕ್ नहीं ಪಡ್ತಾ.
ನಮ್ಮ ಮನಿ ಅವ ಹೇಳಂಗತ್ತಲ್ಲ.
ಡ್ರೈವರ್ ಹುಡ್ಕಾಕ್ ಹೋಗ್ಬಿಟ್ಟಿರ್ತಾನ ನಂಗೆ.
ನೀ ಸ್ವೆಟರ್ ಯಾಕೆ ಹಾಕೊಂಡಿ? ನಮ್ಮನಿ ಶೆಕೆ ಐತ್ ಹೊರಗ.
ಹಂಗಂತಿದ್ದವ ಅಕ್ಕ ನನ್ಗ
ಡಸ್ಟ್ ನಂಗ್ ಇನ್ನೊಂದ್ ತಗೋಬೇಕು
ಅದಕ್ಕ
ಡ್ರೈವರ್ ಅಂತ ಹೇಳಿ ರಾಕ ಹೋಗಿ ಒಳಗ
ನಾನು. ಈ ಈ ಟೈಪ್ ಬಟ್ಟೆ ತಗೋಬೇಕಾ?
ಯವ್ವ,
ಭಾಳ ಎಕ್ಸ್ಪೆನ್ಸಿವ್ ಅದ ಅಂತ ತಗೊಂಡಿಲ್ಲ.
ನೀವು ನನ್ನ ಹೆಸರು ಹೇಳ್ಬೇಡ್ರ ನೀವು ಯಾರ ಬಸಪ್ಪ
बहुत गर्मी है वहाँ पे बाहर.
उतना भी नहीं है, चलेगा.
ಎಲ್ಲ ಹುಡುಗರಲ್ಲಿ ಹಂಗ ಹೇಳ್ತಿದ್ದ, ಅವ್ರು ಕರೀತಾರಲ್ಲ ಡ್ರೈವರ್ ಅಂತ ಹೇಳ್ಬಿಟ್ಟು ನನಗ.
ನಾಲ್ನೇಂದ ಎಲ್ಲಿ ಮಟ್ ಬರೇ ಮಠ ಎಲ್ಲ.
ಅಮ್ಮ ಮೆನ್ ಮದ್ವೆ ಕಾರ್ಡ್ ಕೊಡಕ್ಕೆ ಹೋಗ್ತಾ ರೆಡಿ ಆಗ್ತಾ ಇದ್ಲು. ನಾನು ತಲೆಗೆ ಸ್ವಲ್ಪ ಮೆಂತೆ ಹೆಚ್ಕೊಂಡಿದ್ದೆ ಫ್ರೆಂಡ್ಸ್. ಮತ್ತು ನಾನು ಈಗ ಏನು ಹಾಕಿದ್ದೀನಿ, ಯಾವ ಹೂವು ಹಾಕಿದ್ದೀನಿ ಗೊತ್ತಾ? ಸೇವಂತಿಗೆ ಹೂವು ಹಾಕಿದ್ದೆ. ಯೆಲ್ಲೋ ಕಲರು ಮತ್ತು ವೈಟ್ ಕಲರ್ ಸೇವಂತಿಗೆ ಹೂವು ಸಿಕ್ಕಾಪಟ್ಟೆ ತಂದಿದ್ದೆ. ಇಪ್ಪತ್ತು ರೂಪಾಯಿಗೆ ಧಾರವಾಡದಲ್ಲಿ ಸಖತ್ ಒಂದು ಮೂರು ಪಾಕೆಟ್ ಕೊಟ್ಟಿದ್ದರು. ಅವು ನಾನು ಯೂಸ್ ಆಗಲ್ಲ ಅಂದ್ಕೊಂಡೆ, ಬಟ್ ಈಗ ಅದು ಯೂಸ್ ಆಯಿತು. ಅವನೇ ಫುಲ್ ರೌಂಡಲ್ಲಿ ನಾನು ಬರೀ ಟಾಚ್ನಿ ಪಿನ್ ತಗೊಂಡು ಹಾಕಿ ಚುಚ್ಚಿ ಹೂವು ಇಟ್ಟಿದ್ದೆ. ಈಗ ಇಟ್ಟಿದ್ದೀನಿ, ಅದನ್ನು ಫುಲ್ ಜೂಮ್ ಮಾಡಿ ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್. ಆಮೇಲೆ ಒಂದು ನಾನು ಈಗ ಆಲ್ರೆಡಿ ಇದು ಮೆಹಂದಿದು ಒಂದು ಶಾರ್ಟ್ ವಿಡಿಯೋನ ನಾನು ಯೂಟ್ಯೂಬ್ ಶಾರ್ಟ್ ಮಿನಿ ಬ್ಲಾಗ್ನಲ್ಲಿ ಹಾಕಿದ್ದೀನಿ ಶಾರ್ಟ್ನಾಗ, ನೋಡಿ ಫ್ರೆಂಡ್ಸ್, ಅದ್ರಾಗ ಚೆನ್ನಾಗಿ ಕಾಣುತ್ತೆ. ಅದು ಜೂಮ್ ಮಾಡಿ ಮಾಡಿದ್ದೀನಿ. ಇದನ್ನು ಈಗ ದೂರ ತೋರಿಸ್ತಾ ಇದ್ದೀನಿ.
ಇನ್ನು ಸ್ವಲ್ಪ ಹೊತ್ತು ನೋಡ್ರಿ, ನಾನು ಜೂಮ್ ಮಾಡಿ ತೋರಿಸ್ತೀನಿ. ಡೆಕೋರೇಷನ್ ಫುಲ್ ಆಗಲಿ.
ಇರಾಕ್ ಜಾಗನ ಇಲ್ಲ.
ಫ್ರೆಂಡ್ಸ್, ನೋಡಿದ್ರಲ್ಲ ನಾವು ಹೆಂಗೆಲ್ಲ ಡೆಕೋರೇಷನ್ ಮಾಡಿದ್ವಿ ಅಂಥೇಳಿ. ಫೈನಲಿ ಡೆಕೋರೇಷನ್ ಮಾಡಿ ಆಮೇಲೆ ಆಕಿನ ಎಂಟ್ರಿ ತೊಗೊಂಡ್ವಿ. ಈ ವಿಡಿಯೋದಲ್ಲಿ ನಾನು ಫುಲ್ ಮೆಹಂದಿದೇ ಹಾಕಿದ್ದೀನಿ. ನೆಕ್ಸ್ಟು ಅರಿಶಿನ ಶಾಸ್ತ್ರಕ್ಕೆ ನಾವು ನೆಕ್ಸ್ಟು ಒಂದು ಕ್ರಿಯೇಟಿವಿಟಿಯಾಗಿ ನಾವೇ ಮನೆಯಲ್ಲಿ ಡೆಕೋರೇಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಹೇಗೆ ಮಾಡಿದ್ವಿ ಅಂತ ಹೇಳಿ ಮುಂದಿನ ಬ್ಲಾಗ್ನಲ್ಲಿ ತೋರಿಸ್ತೀನಿ. ಆಮೇಲೆ ಇವಳು ನೈಟು ಒಂದು ಗಂಟೆ ಮಟನೂ, ಸಂಜೆ ಮುಂದೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ಲು ಮೆಹಂದಿ ಹಾಕೋಕ್ಕೆ. ನೈಟ್ ಒಂದು ಗಂಟೆ ಮಟ್ಟ ಪಾಪ ಕುತ್ಕೊಂಡು ಹಾಕಿದ್ಲು. ಚೆನ್ನಾಗಿ ಬಂತು ಮೆಹಂದಿ. ಈ ವಿಡಿಯೋದಲ್ಲಿ ನಾನು ಮೆಹಂದಿ ಹಾಕೋದು ತೋರಿಸ್ತಾ ಇದ್ದೀನಿ ನೋಡಿ, ಹೆಂಗೆ ಪೇಷನ್ಸಿಂದ ಕುತ್ಕೊಂಡು ಹಾಕ್ತಾ ಇದ್ದಾಳೆ ಅವಳು. ಚಿಕ್ಕವಳು, ಅಷ್ಟೇನು ದೊಡ್ಡವಳಲ್ಲ. ನೋಡಿ ಮೆಹಂದಿ ಡೆಕೋರೇಷನ್ ಹೆಂಗಾಗಿದೆ, ಹಿಂದಿಂದು ಬ್ಯಾಕ್ಗ್ರೌಂಡು ಚೆನ್ನಾಗಾಗಿದೆ ಇಲ್ಲ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ನಾವು ತಾಲಿ ಮಾ ಈಗ ನಮ್ಮ ಸಿಸ್ಟರ್ ತಾಲಿ ಹಿಡ್ಕೊಂಬಂದ್ಲಲ್ವ, ಆ ತಾಲಿನೂ ನಾವೇ ಡೆಕೋರೇಷನ್ ಮಾಡಿ ರೆಡಿ ಮಾಡಿದ್ವಿ ಸಿಂಪಲ್ಲಾಗಿ ಮನೆಯಲ್ಲಿ.
ಒಟ್ಟು ಮದುಮಗಳು ಅಂದರೆ ಆಕೆಗೆ ಖುಷಿ ಆಗಲಿ ಅನ್ನೋಕ್ಕೋಸ್ಕರ ಇವನ್ನೆಲ್ಲ ರೆಡಿ ಮಾಡಿದ್ವಿ.
ಇಲ್ಲೊಳ್ಳೆ ಅಯ್ಯೋ ಬಿಚ್ಚಿ. ಬರೇ.
ಹೆಂಗೆಲ್ಲ ಆಯಿತು, ಆಮೇಲೆ ಹೆಂಗೆಲ್ಲ ರೆಡಿ ಆಯಿತು, ಆಮೇಲೆ ಡೆಕೋರೇಷನ್ ಹೆಂಗಾಗಿದೆ, ಮೆಹಂದಿ ಹೆಂಗಾಗಿದೆ ಅಂಥೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಆಮೇಲೆ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಬೆಲ್ ಐಕಾನನ್ನು ಒತ್ತಿಕ್ಕಿ, ಆಮೇಲೆ ಎಲ್ಲ ಫ್ರೆಂಡ್ಸಿಗೂ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂಥೇಳಿ ನಾನು ನಿಮ್ಮಲ್ಲಿ ಬೇಡ್ಕೊಳ್ತೀನಿ.
ಜಯದೇವ ಲಗ್ನಂ ಲಗ್ನಂ ಲಗ್ನಂ. ನೋಡ್ರಿ ನೋಡ್ರಿ, ಎಲ್ಲಾರು ಮೆಹಂದಿ ಹಚ್ಕೋತಾ ಇದ್ದಾರೆ.
ಬಾಯ್ ಫ್ರೆಂಡ್ಸ್, ಮತ್ತೆ ನಾಳೆ ಮತ್ತೆ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮನ್ನು ಮೀಟ್ ಆಗ್ತೀನಿ.
ಎಷ್ಟು ಗಂಟೆಗೆ? ರಾತ್ರಿ ಹನ್ನೊಂದು ಗಂಟೆಗೆ. ಇನ್ನು ಉಮ್ಮಾಂದ್ ಇನ್ನೂ ಮುಗ್ದಿಲ್ಲೋ ಯಪ್ಪ.
ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮೆಹಂದಿ ಅಲ್ಲ, ಇದು ಹಳದಿದು ಫಂಕ್ಷನ್ ಹೆಂಗೆ ರೆಡಿ ಮಾಡಿದ್ವಿ, ಮತ್ತು ಬಳೆ ಶಾಸ್ತ್ರ ಹೆಂಗೆಲ್ಲ ಮಾಡಿದ್ವಿ, ಬಳೆ ಶಾಸ್ತ್ರ ಹೆಂಗೆ ಮಾಡಿದ್ವಿ ಅಂಥೇಳಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ.
ಕಾಲ ಲಘು ಆಗತ್ತಿಲ್ಲ. ಅಯ್ಯೋ ಸಾನಿಯಾ ಬರಲಾರ್ದಲ್ಲ ಇದ್ರೊಳಗೆ ವಿಡಿಯೋದಾಗ, ಅದೊಂದು ಕಷ್ಟ ಐತಿ ಈಗ ತಡಿ.
ಹೊಡಿ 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 ಹೊಡಿ.
Bye friends, please subscribe please. Bye.
ಕತ್ತಿ.
ಏ ಶಾಂಗಿ,
ಸಣ್ಣಕಾಗಿ ದೊಡ್ಡಕಾಗಿದೆ.
ಇಲ್ಲಿ ನೋಡಿ, ರಮೇಶ್ ಮೆಹಂದಿ ಮಾಡಿಸಿದ್ದಾರೆ.
ಶಾಂಗಿ ಮಕ ತೋರ್ಸು ಶಾಂಗಿ. ಶಾವೆ ನೀನು ಮೆಹಂದಿ ತೋರ್ಸಮ್ಮ ಬಂಗಾರು.
ಇದು ನಮ್ಮ ಅಂಟಿ ಹಾಕಿದ್ದು ಖರಾಬ್ ಆಗಿದೆ, ಇದು ಖರಾಬ್ ಆಗಿದೆ, ಇವೆಲ್ಲ ನೀಟಾಗಿದೆ.
ಅಯ್ಯೋ ಅಯ್ಯೋ, ಖರಾಬ್ ಆಗಿದೆನಾ?
ಇದು ನೀಟಾಗಿತ್ತು, ಅದ್ರ ಮೇಲೆ ತಿದ್ದಿದೆ ಖರಾಬ್ ಆಗಿದೆ.
ನೋಡಿ, ನಿನ್ ಲ್ಯಾಂಗ್ವೇಜ್ ಚೇಂಜ್ ಆಗತ್ತೆ.
ಶಾ.